ವಿದೇಶದಲ್ಲೂ ಹರಾಜಾಯ್ತು ಬಾಲಬುದ್ಧಿ ತೇಜಸ್ವಿಯ ರಾಜಕೀಯ ಎಳಸುತನ. ಟ್ರಂಪ್ ಮನೆ ಅಂದ್ರೆ ಮಾವನ ಮನೆ ಅಂದುಕೊಂಡ್ರ ತೇಜಸ್ವಿ. ಇತ್ತೀಚೆಗಷ್ಟೇ ಮದ್ವೆ ಕೂಡ ಆಗಿದ್ರಿಂದ ಈ ತೇಜಸ್ವಿ ಸೂರ್ಯ ಅನ್ನೋ ಎಳಸು ರಾಜಕಾರಣಿಗೆ ಸ್ವಲ್ಪ ಮೆಚುರಿಟಿ ಬಂದಿರಬಹುದು ಅಂತ ಜನ ಭಾವಿಸಿದ್ದು ಈಗ ತಪ್ಪಾಗಿದೆ. ಎಷ್ಟು ದಿನ ಬೆಂಗಳೂರು ದಕ್ಷಿಣದಲ್ಲಿ ಮಾತ್ರ ತನ್ನ ಬಾಲ ಪ್ರೌಢಿಮೆ ಮೆರೀತಾ ಇದ್ದ ತೇಜಸ್ವಿ ಈಗ ಅಮೆರಿಕಾಗೂ ಹೋಗಿ ತನ್ನ ಜೊತೆಗೆ ದೇಶದ ಮಾನವನ್ನು ಹರಾಜು ಹಾಕೋ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದಹಾಗೆ ಇವರು ಅಮೆರಿಕಾಗೆ ಹೋಗಿದ್ದು ಹನಿಮೂನ್ಗಲ್ಲ. ಭಾರತದಿಂದ ಬೇರೆ ಬೇರೆ ದೇಶಗಳಿಗೆ ಹೋಗಿರೋ ಒಂದು ನಿಯೋಗದಲ್ಲಿ ಈ ತೇಜಸ್ವಿ ಸೂರ್ಯ ಕೂಡ ಇದ್ರು. ಶಶಿ ತರೂರ್ ನಾಯಕತ್ವದ ನಿಯೋಗದಲ್ಲಿ ಅಮೆರಿಕಾಗೆ ಹೋಗಿದ್ರು. ಅಲ್ಲಿ ಈ ತೇಜಸ್ವಿ ಎಷ್ಟು ಕೆಲಸ ಮಾಡಬೇಕೋ ಅಷ್ಟೇ ಮಾಡ್ಕೊಂಡು ಬಂದಿದ್ರೆ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಆದ್ರೆ ಎಳಸುತನ ಬಿಡ್ಬೇಕಲ್ಲ, ನಾನು ಬಿಜೆಪಿ ಪಕ್ಷದವನು, ಎಂಪಿ ಬೇರೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಶಶಿ ತರೂರ್ ಅವರಿಗೂ ಹೇಳದೆ ಸೀದಾ ಟ್ರಂಪ್ ಮನೆಗೆ ಹೋಗಿದ್ದಾರೆ.
ನೋಡಿ, ಹವಾಮಾನದಲ್ಲಿ ಎಕ್ಸಿಟ್ ಡೋರ್ ತೆಗೆಯೋದಿರ್ಬೋದು, ಟ್ರಂಪ್ ಹತ್ರ ಹೋಗಿ ಭೇಟಿಯಾಗಿರೋದಿರ್ಬೋದು, ಇವೆಲ್ಲ ಮಾಧ್ಯಮದಲ್ಲಿ ಬಂದಿರೋದು. ಆ ಯುವ ಪ್ರತಿಭೆ ಯಾರು ಅಂತ ನಾನು ಕೇಳ್ತಾ ಇರೋದು. ಅವರಿಗೂ ಕೂಡ ನೋಡಿ, ಮೊನ್ನೆ ಸಂಬಂಧ ಇಲ್ಲ ಸೂತ್ರ ಇಲ್ಲ, ನನಗೆ ಟ್ಯಾಗ್ ಮಾಡ್ತಾರೆ. ನನಗೆ ಮೆಟ್ರೋಗೆ ಏನ್ರಿ ಸಂಬಂಧ, ನನಗೆ ಬೇರೆದಕ್ಕೆ ಏನ್ರಿ ಸಂಬಂಧ?
ಹೊಸದಾಗಿ ಮದುವೆ ಆಗಿರೋ ತೇಜಸ್ವಿ ಸೂರ್ಯ ಅವರಿಗೆ ಟ್ರಂಪ್ ಮನೆ ಕೂಡ ಮಾವನ ಮನೆ ಅನ್ನಿಸ್ತೋ ಏನೋ. ಅಷ್ಟೇ ಸುಲಭವಾಗಿ ಬಾಗಿಲು ತೆಗೆದು ಕಾಲು ತೊಳೆಯೋದಕ್ಕೆ ನೀರು ಕೊಟ್ಟು, ಒರೆಸೋದಕ್ಕೆ ಟವಲ್ ಕೊಟ್ಟು ಮನೆ ಒಳಗೆ ಕರೆದು ಮಾತನಾಡಿಸಬಹುದು ಅಂತ ಇವರು ಅಂದ್ಕೊಂಡ್ರೋ ಏನ್ ಕತೆನೋ. ಸೀದಾ ಹೋಗಿ ಪ್ರೆಸಿಡೆಂಟ್ ಟ್ರಂಪ್ ಅನ್ನ ಮೀಟ್ ಮಾಡಬೇಕು ಅಲ್ಲಿನ ಸಿಬ್ಬಂದಿಗಳಿಗೆ ಹೇಳಿದ್ದಾರೆ. ಜೊತೆಗೆ ನಾನು ಭಾರತದ ಪ್ರಧಾನಿ ಮೋದಿಯವರಿಗೆ ತುಂಬಾ ಬೇಕಾದವನು ಅಂತ ಕೂಡ ಶಿಫಾರಸು ಮಾಡ್ಕೊಂಡ್ರಂತೆ. ಆದ್ರೆ ಅವರು ತೇಜಸ್ವಿ ಸೂರ್ಯ ಅವರನ್ನ ಆ ಮನೆ ಒಳಗೆ ಬಿಡ್ಲಿಲ್ಲ. ಕಾರಣ, ತೇಜಸ್ವಿಯವರಿಗೆ ಯಾವುದೇ ಅಪಾಯಿಂಟ್ಮೆಂಟ್ ಇರಲಿಲ್ಲ ಅಥವಾ ಭಾರತ ಸರ್ಕಾರದಿಂದ ಕೂಡ ಯಾವುದೇ ಅಧಿಕೃತ ಅನುಮತಿ ಇರಲಿಲ್ಲ. ಬಹುಶಃ ತೇಜಸ್ವಿ ಅವರು ಬಸವನಗುಡಿಯಿಂದ ಪದ್ಮನಾಭನಗರಕ್ಕೆ ಹೋಗಿ ಮಾಜಿ ಪ್ರಧಾನಿ ದೇವೇಗೌಡರನ್ನ ಭೇಟಿ ಮಾಡದಷ್ಟೇ ಸುಲಭವಾಗಿ ಟ್ರಂಪ್ ಅವರನ್ನ ಭೇಟಿ ಮಾಡಬಹುದು ಅನ್ಕೊಂಡಿದ್ರೂ ಏನೋ ಗೊತ್ತಿಲ್ಲ. ಜಗತ್ತಿನ ಸೂಪರ್ ಪವರ್ ದೇಶವೊಂದರ ಅಧ್ಯಕ್ಷರನ್ನ ಭೇಟಿಯಾಗೋದು ಅಂದ್ರೆ ಅದು ಹುಡುಗಾಟ ಅಲ್ಲ ಅನ್ನೋದು ಹುಡುಗ ಬುದ್ಧಿಯ ತೇಜಸ್ವಿ ಅವರಿಗೆ ಅರ್ಥ ಆಗದೆ ಇರುವುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಒಂದ್ ವೇಳೆ ಸ್ವತಃ ನರೇಂದ್ರ ಮೋದಿಯವರೇ ಟ್ರಂಪ್ ಅವರನ್ನ ಭೇಟಿಯಾಗಬೇಕು ಅಂದ್ರೂ ಅದಕ್ಕೆ ಸೂಕ್ತ ಪ್ರೋಟೋಕಾಲ್ ಇರುತ್ತೆ. ಎಷ್ಟೋ ಮೊದಲೇ ಕಾರ್ಯಕ್ರಮ ನಿಗದಿಯಾಗಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಳ್ಳಲಾಗುತ್ತೆ. ಈಗ ಸಾಮಾನ್ಯವಾಗಿ ಪರಿಚಯದ ಅಥವಾ ಸಂಬಂಧಿಕರ ಮನೆಗೆ ಹೋಗೋ ಮೊದಲು ಫೋನ್ ಮಾಡಿ ಮುಂಚಿತವಾಗಿ ತಿಳಿಸಿ ಹೋಗೋ ಕಾಲ ಬಂದಿದೆ. ಹೀಗಿರುವಾಗ ತೇಜಸ್ವಿ ಸೂರ್ಯ ಒಬ್ಬ ಲೋಕಸಭಾ ಸದಸ್ಯನಾಗಿ ಅದು ಯಾವ ಉದ್ದೇಶ ಹಾಗೂ ಧೈರ್ಯದಿಂದ ಟ್ರಂಪ್ ಮನೆಗೆ ಹೋದ್ರೋ ಅರ್ಥ ಆಗ್ತಿಲ್ಲ.
ಮೋದಿ ಹೆಸರು ಹೇಳ್ಕೊಂಡು ಹೋಗಿದ್ರಿಂದ ಟ್ರಂಪ್ ಕಚೇರಿಯವರು ಅಲ್ಲಿನ ಭಾರತದ ರಾಯಭಾರ ಕಚೇರಿಯನ್ನ ಸಂಪರ್ಕ ಮಾಡಿದ್ದಾರೆ. ಅಲ್ಲಿಂದಲೂ ಅಮೆರಿಕ ಅಧ್ಯಕ್ಷರ ಭೇಟಿಗೆ ಯಾರನ್ನೂ ಕಳಿಸುವ ಕಾರ್ಯಕ್ರಮ ಇಲ್ಲ ಅಂತ ಹೇಳಿದ್ದಾರೆ. ತಕ್ಷಣವೇ ಅಮೆರಿಕ ಅಧ್ಯಕ್ಷರ ಕಚೇರಿಯ ಸಿಬ್ಬಂದಿ ತೇಜಸ್ವಿ ಸೂರ್ಯ ಅವರನ್ನ ಹೊರಗೆ ಕಳಿಸಿದ್ದಾರೆ. ಅದೇ ಸಮಯಕ್ಕೆ ಭಾರತ ರಾಯಭಾರಿ ಕಚೇರಿಯ ಸಿಬ್ಬಂದಿಯು ತೇಜಸ್ವಿಗೆ ಕರೆ ಮಾಡಿ ಕೂಡಲೇ ಅಲ್ಲಿಂದ ಹೊರಟು ಹೋಗುವಂತೆ ತಿಳಿಸಿದ್ದಾರೆ. ಕೊನೆಗೆ ತೇಜಸ್ವಿ ಸೂರ್ಯ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ ಬಾಲ ಮುದುರಿಕೊಂಡು ಅಲ್ಲಿಂದ ಪೇರಿ ಕಿತ್ತಿದ್ದಾರೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಕೊನೆಗೆ ಈ ಅಧಿಕ ಪ್ರಸಂಗದ ವಿಚಾರ ಪ್ರಧಾನಿ ಮೋದಿಯವರಿಗೂ ತಿಳಿದು ಅವರು ತೀರಾ ಅಸಮಾಧಾನಗೊಂಡಿದ್ದಾರೆ ಅನ್ನೋ ಸುದ್ದಿಯೂ ಹೊರಬಿದ್ದಿದೆ. ಇದು ಕೇವಲ ತೇಜಸ್ವಿ ಸೂರ್ಯ ಅವರ ವಿಚಾರ ಮಾತ್ರವೇ ಅಲ್ಲ, ಇದು ಒಂದು ದೇಶದ ಘನತೆಯ ಪ್ರಶ್ನೆ ಕೂಡ ಹೌದು, ಜೊತೆಗೆ ಭದ್ರತಾ ಲೋಪ ಕೂಡ ಹೌದು. ಒಂದು ನಿಯೋಗದ ಜೊತೆಗೆ ಹೋದಾಗ ಹೀಗೆ ಪ್ರತ್ಯೇಕವಾಗಿ ಅಲ್ಲಿನ ಮುಖ್ಯಸ್ಥರನ್ನ ಭೇಟಿಯಾಗೋದಕ್ಕೆ ಹೋಗೋದು, ಅದರಲ್ಲೂ ದೇಶದ ಪ್ರಧಾನಿಯ ಹೆಸರನ್ನ ದುರ್ಬಳಕೆ ಮಾಡಿಕೊಳ್ಳೋದು ನಿಜಕ್ಕೂ ನಾಚಿಕೆಗೇಡಿನ ವಿಚಾರ. ಅದರಲ್ಲೂ ಈ ತೇಜಸ್ವಿ ಸೂರ್ಯ ಅವರ ಬಾಲಿಶತನದ ಯೋಚನೆಗಳು ಹೇಗಿರುತ್ತವೆ ಅಂದ್ರೆ, ಇವರಿಗೆ ಕನ್ನಡಿಗರ ಹಿತಶಕ್ತಿಗಿಂತ ಹೆಚ್ಚಾಗಿ ರಾಜಸ್ಥಾನಿ ಜನರ ಬಗ್ಗೆ ಕಾಳಜಿಯೇ ಹೆಚ್ಚಾಗಿದೆ. ರಾಜ್ಯದಲ್ಲಿ ಸುಮಾರು 30 ಲಕ್ಷಕ್ಕೂ ಹೆಚ್ಚು ರಾಜಸ್ಥಾನಿಯ ಜನರಿದ್ದಾರೆ ಅನ್ನೋದನ್ನ ಹೈಲೈಟ್ ಮಾಡಿ ಅವರಿಗಾಗಿ ವಿಶೇಷ ರೈಲು ವ್ಯವಸ್ಥೆ ಮಾಡಬೇಕು ಅಂತ ಕೇಂದ್ರ ರೈಲ್ವೆ ಸಚಿವರಿಗೆ ಇವರು ಪತ್ರ ಬರೀತಾರೆ. ಈಗಾಗಲೇ ಪರಭಾಷಿಕರ ಹಾವಳಿಯಿಂದಾಗಿ ಕನ್ನಡಿಗರಿಗೆ ಕೆಲಸವಿಲ್ಲದ ಪರಿಸ್ಥಿತಿ ಉಂಟಾಗಿದೆ. ಹೇಗಿರುವಾಗ ಕನ್ನಡಿಗರ ಪರವಾಗಿ ಸಂಸತ್ನಲ್ಲಿ ಮಾತನಾಡಬೇಕಾಗಿರುವಂತಹ ತೇಜಸ್ವಿ ಸೂರ್ಯ ಪರಭಾಷಿಕರ ಬಗ್ಗೆಯೇ ಹೆಚ್ಚು ಕಾಳಜಿ ವಹಿಸ್ತಾ ಇರೋದು ಇವರ ಬಾಲಬುದ್ಧಿಗೆ ಮತ್ತೊಂದು ನಿದರ್ಶನ. ಈಗ ಬಿಜೆಪಿಯವರು ಇಷ್ಟು ಬೇಗ ತೇಜಸ್ವಿ ಅವರಿಗೆ ಲೋಕಸಭಾ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ದೇ ತಪ್ಪಾಯ್ತೋ ಏನೋ ಅಂತ ಹಣೆ ಹಣೆ ಚಚ್ಕೊಳ್ತಾ ಇರಬಹುದು. ಹೀಗೆ ಅಂತ ಗೊತ್ತಿದ್ರೆ ಬೆಂಗಳೂರಿನ ಬಸವನಗುಡಿ ವಾರ್ಡ್ ಟಿಕೆಟ್ ಕೊಟ್ಟು ಕಾರ್ಪೊರೇಟರ್ ಮಾಡಿದ್ರೆ ಸಾಕಾಗ್ತಿತ್ತು ಅನ್ನೋದು ಕೆಲವು ಬಿಜೆಪಿ ನಾಯಕರ ಗುಣಗಾಟ.